ಸರ್, ಈಗ ನಾನು ರಿಸರ್ಚ್ ಮಾಡ್ತಿದ್ದೀನಿ. ನಾನು ಎಷ್ಟು ಅಸಹಾಯಕಿ ಅಂತ ಊಹೆ ಮಾಡಿಕೊಳ್ಳಿಕ್ಕೂ ಆಗ್ತಿಲ್ಲ. ಕ್ಲೈಮೇಟ್ ಚೇಂಜ್ನಂಥ ಇಷ್ಟು ದೊಡ್ಡ ಪ್ರಾಬ್ಲಮ್ ಇದೆ. ಆದ್ರೆ ನಾನು ಇದನ್ನೆಲ್ಲ ಯಾಕೆ ಮಾಡ್ತಿದ್ದೀನಿ? ಏನು ಮಾಡ್ತಿದ್ದೀನಿ? ಇದು ಎಷ್ಟು ಟೈಮ್ ತೆಗೆದುಕೊಳ್ಳುತ್ತೆ? ಜೊತೆಗೆ ಇಷ್ಟು ದೊಡ್ಡ ಪ್ರಾಬ್ಲಮ್ ಇದೆ ಮತ್ತು ಟೈಮ್ ಕೂಡ. ನೀವು ಹೇಳಿದಂತೆ 2030 ಅದು ತುಂಬಾ ಕಡಿಮೆ ಇದೆ. ಈ ಕಡಿಮೆ ಸಮಯದಲ್ಲಿ ನಾನು ಈ ವಿಷಯದಲ್ಲೇ ಇಷ್ಟೊಂದು ತೊಡಗಿಕೊಂಡ್ರೆ ಆಮೇಲೆ ನನಗೆ ಬೇರೆ ಕೆಲಸಗಳನ್ನು ಮಾಡಲು ಸಾಧ್ಯವಾಗ್ತಿಲ್ಲ. ನಾನು ಯಾವ ರೀತಿ ಕಾಂಟ್ರಿಬ್ಯೂಟ್ ಮಾಡಬಹುದು?
ನೋಡಿ, ಯಾವ ವಿಷಯ ಇಂಪಾರ್ಟೆಂಟ್ ಇರುತ್ತೋ ಅದಕ್ಕೆ ಮೊದಲು ಪ್ರಾಮುಖ್ಯತೆ ಕೊಡಬೇಕು. ಹಾಗಾಗಿ 24 ಗಂಟೆಗಳಲ್ಲಿ ಏನಾದರೂ ಇಂಪಾರ್ಟೆಂಟ್ ಅಂತ ಅನಿಸಿದರೆ ಅದಕ್ಕೆ 2 ಗಂಟೆ ಮೊದಲು ಇಡಿ. ಆಮೇಲೆ ಉಳಿದ 22 ಗಂಟೆಗಳಲ್ಲಿ ಇಡೀ ದಿನಚರಿಯನ್ನು ಜೋಡಿಸಿಕೊಳ್ಳಿ. ಹೀಗೆ ತಾನೇ ಮಾಡಬೇಕಿರುವುದು. ಮತ್ತು ಪ್ರತಿದಿನ 2 ಗಂಟೆಯಾಗಲೇಬೇಕು ಅಂತೇನಿಲ್ಲ. ಹಾಗಾಗಿ ನನ್ನ ಮಟ್ಟಿಗೆ ವಾರಕ್ಕೆ 14 ಗಂಟೆಗಳು ಹೇಗಾದರೂ ಮಾಡಿ ತೆಗೆದಿಟ್ಟು ಬಿಡಿ.
ನನಗೆ ಇನ್ನೊಂದು ಅಭ್ಯಾಸ ಇದೆ. ನಾನು ಜನರಿಗೆ ತುಂಬಾ over explain ಮಾಡ್ತೇನೆ. ಬೇರೆಯವರಿಂದ ನನಗೆ ತುಂಬಾ ಹೆಚ್ಚಾಗಿ ಒಪ್ಪಿಗೆ ಬೇಕು. ಅಂದರೆ ನನ್ನ ಮಾತುಗಳನ್ನ ಜನ ಒಪ್ಕೋಬೇಕು. ಹಾಗೆಯೇ ನಾನು ಎಷ್ಟು ಒಳ್ಳೆಯವಳು, ನಾನು ಮಾಡುತ್ತಿರುವುದು ಸರಿ ಅಂತ ಜನರು ನನಗೆ ಹೇಳಬೇಕು.
ಯಾವ ಕೆಲಸ ಮುಖ್ಯ ಅಂತ ತಿಳಿದು ಹಿಡಿದಿದ್ದೀರಿ, ಮೊದಲು ಅದಕ್ಕೆ ನ್ಯಾಯ ಒದಗಿಸಬೇಕಲ್ವಾ? ಅದರ ನಂತರ ಇತರರ ಮಾತುಗಳನ್ನು ಕೇಳಬೇಕು. ಯಾವ ವಿಷಯ ಮುಖ್ಯ ಅಂತ ಗೊತ್ತಿದೆಯೋ ಮೊದಲು ಅದಕ್ಕೆ ಎಷ್ಟು ಸಮಯ ಕೊಡಬೇಕೋ ಅಷ್ಟು ಕೊಟ್ಟು ಬಿಡಿ. ಅದರ ನಂತರ ಬೇರೆಯವರ ಮಾತನ್ನು ಕೇಳೋಣ. ಮೊದಲೇ ಇನ್ನೊಬ್ಬರ ಮಾತನ್ನು ಕೇಳಲು ಪ್ರಾರಂಭಿಸಿದರೆ ಅತಿ ಮುಖ್ಯವಾದ ಕೆಲಸಕ್ಕೆ ಸಮಯವನ್ನೇ ಕೊಡಲು ಸಾಧ್ಯವಾಗುವುದಿಲ್ಲ. ಇಡೀ ಟೈಮ್ ಅವರ ಅನಿಸಿಕೆ ಕೇಳುವುದರಲ್ಲೇ ಕಳೆದು ಹೋಗುತ್ತೆ. ನಾನು ಇನ್ನೊಬ್ಬರ ಮಾತು ಕೇಳೋಕ್ಕೂ ಮುಂಚೆ ಮೊದಲು ನನ್ನ ಕೆಲಸವನ್ನು ಮುಗಿಸುತ್ತೇನೆ. ಆಮೇಲೆ ಅವರ ಮಾತು ಕೇಳಲು ಹೋಗ್ಬೇಕಲ್ವಾ? ಮತ್ತು ಕೆಲಸವನ್ನು ಮನಸ್ಸಿನಿಂದ ಮಾಡಿದರೆ ಅದು ಅಷ್ಟು ಟೈಮ್ ತೆಗೆದುಕೊಳ್ಳುತ್ತದೆಂದರೆ ಬೇರೆಯವರ ಮಾತು ಕೇಳಲು ಬಿಡುವೇ ಸಿಗುವುದಿಲ್ಲ. ಮೊದಲು ನಿಮ್ಮಿಂದ ನಿರ್ಧರಿಸಿದ ಕೆಲಸವನ್ನು ಮಾಡಿ. ಇದರಲ್ಲಿರುವ ಮೂಲ ವಿಷಯವೇನೆಂದರೆ ಈ ಕೆಲಸವನ್ನು ಮಾಡಲೇಬೇಕೆಂದು ನನ್ನ ಸ್ವಯಂ ನಿರ್ಧಾರಿತ, ನನ್ನ ಅರಿವಿನಿಂದ, ನನ್ನ ತಿಳುವಳಿಕೆಯಿಂದ ನನಗೆ ಗೋಚರವಾಗಿದೆ. ಹಾಗಾಗಿ ಮೊದಲು ಇದನ್ನು ಮುಗಿಸಿಕೊಳ್ಳುತ್ತೇನೆ. ಅದರ ನಂತರ ಉಳಿದವರ ಟೀಕೆ, ತಿಪ್ಪಣಿ ಅದನ್ನು ಕೇಳೋಣ. ಒಂದು ವೇಳೆ ನಿಮ್ಮ ಪ್ರೈಮರಿ ಕೆಲಸವನ್ನು ಸರಿಯಾಗಿ ಆರಿಸಿಕೊಂಡಿದ್ದೇ ಆದ್ರೆ ಅದರಿಂದ ಇತರರಿಗೆ ತಾನಾಗಿಯೇ ಒಳ್ಳೆಯದಾಗುತ್ತೆ. ಒಂದು ವೇಳೆ ನಿಮ್ಮ ಜೀವನದ ಸೆಂಟ್ರಲ್ ಕೆಲಸವನ್ನು ನೀವು ಸರಿಯಾದ ರೀತಿಯಲ್ಲಿ ಆರಿಸಿಕೊಂಡಿದ್ದರೆ ಆ ಕೆಲಸದಿಂದಲೇ ಎಲ್ಲರ ಉದ್ಧಾರವಾಗುತ್ತೆ. ಇದರ ಬಗ್ಗೆ ಯೋಚಿಸಿ.
ಯೋಚಿಸಬೇಕಾದ ವಿಷಯ. Thank you sir.